Thatte idli. Thatte idli ಮಾಡಬೇಕು ಅಂತ ಆಸೆ ಇದ್ದರೆ ಈ ಸೂಪರಾಗಿರೋ ರೆಸಿಪಿನ ಫಾಲೋ ಮಾಡಿ. ಎಷ್ಟು ಚೆನ್ನಾಗಿ ಸಾಫ್ಟ್ ಆ್ಯಂಡ್ ಫ್ಲಫಿಯಾಗಿ ಬರುತ್ತೆ ಅಂತ ಅಂದರೆ ನಿಮ್ಗೆ ನೋಡೋಕ್ಕೆ ಖುಷಿ ಅನಿಸುತ್ತೆ. ಟೇಸ್ಟ್ ಮಾಡೋಕ್ಕಂತೂ ಇನ್ನೂ ಸೂಪರಾಗಿರುತ್ತೆ. ಈ ತಟ್ಟೆ ಇಡ್ಲಿ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಸೇಲಂ ಅಕ್ಕಿ ಯೂಸ್ ಮಾಡ್ತಾಯಿದ್ದೀನಿ. ಸೇಲಂ ಅಕ್ಕಿ ಈ ಥರ ಚಿಕ್ಕ ಚಿಕ್ಕದಾಗಿ ಸಣ್ಣದಾಗಿರುತ್ತೆ. ಈ ಅಕ್ಕಿನ ನಾನು ಮೆಷರಿಂಗ್ ಕಪ್ಪಲ್ಲಿ ಮೂರು ಕಪ್ ಯೂಸ್ ಮಾಡ್ತಾಯಿದ್ದೀನಿ. ಇಡ್ಲಿ ಮಾಡೋದಕ್ಕೆ ಮೆಷರ್ಮೆಂಟ್ಸ್ ತುಂಬ ಮುಖ್ಯ. ಆದ್ದರಿಂದ ನಾನು ಯಾವ ಕಪ್ ಯೂಸ್ ಮಾಡ್ತಾಯಿದ್ದೀನೋ ಅದೇ ಕಪ್ಪಲ್ಲೇ ಎಲ್ಲ ಅಳತೆನೂ ಹೇಳ್ತೀನಿ. ಮೂರು ಕಪ್ಪಷ್ಟು ಸೇಲಂ ಅಕ್ಕಿ ತೊಗೊಂಡು ನಾನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಒಂದು ಮೂರು ಸಲಿನಾದರೂ ತೊಳ್ಕೊಬೇಕು. ನೆಕ್ಸ್ಟು ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಉದ್ದಿನಬೇಳೆ. ಉದ್ದಿನಬೇಳೆನೂ ಅಷ್ಟೇ ಒಂದು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು, ಅದರಲ್ಲಿರೋ ಗಲೀಜೆಲ್ಲ ಹೋಗೋವರೆಗೂ. ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಮತ್ತು ನಾನು ಸೇಮ್ ಕಪ್ನಲ್ಲಿ ಅರ್ಧ ಕಪ್ಪಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಮತ್ತು ಅವಲಕ್ಕಿ ಎರಡನ್ನೂ ಒಟ್ಟಿಗೆ ನೆನೆಸ್ಕೊಳ್ಳಿ. ಸಬ್ಬಕ್ಕಿ ಮತ್ತು ಅವಲಕ್ಕಿನೂ ಒಂದು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ಮೂರೂ ಬೇರೆ ಬೇರೆ ಬಟ್ಲುನಲ್ಲಿ ನೆನೆಸ್ಕೊಳ್ಳಿ. ಮತ್ತು ಇದನ್ನು ಒಂದು ಸಿಕ್ಸ್ ಅವರ್ ನೆನೆಸ್ಬೇಕು. ಸಿಕ್ಸ್ ಅವರ್ಸ್ ಎಲ್ಲನೂ ಈ ಥರ ನೆನೆಸ್ಕೊಂಡಾದ್ಮೇಲೆ ಎಲ್ಲ ಐಟಮು ಚೆನ್ನಾಗಿ ನೆನ್ಕೊಂಡಿದೆ. ಈಗ ಫಸ್ಟ್ ನಾವು ಉದ್ದಿನಬೇಳೆನ ಹಾಕ್ಕೊಂಡು ರುಬ್ಕೊಬೇಕು. ಉದ್ದಿನಬೇಳೆನ ಎರಡು ಸಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಬೇಕು. ಉದ್ದಿನಬೇಳೆನ ನಾವು ಎಷ್ಟು ಚೆನ್ನಾಗಿ ರುಬ್ತೀವೋ ಅಷ್ಟು ಚೆನ್ನಾಗೇ ಇಡ್ಲಿ ಬರುತ್ತೆ. ಆದ್ದರಿಂದ ಸ್ವಲ್ಪ ಜಾಸ್ತಿ ಹೊತ್ತು ರುಬ್ಬಿ ಈ ಥರ ಫುಲ್ ಸ್ಮೂತ್ ಪೇಸ್ಟ್ ಆಗಬೇಕು. ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಳ್ಳಿ. ನೆಕ್ಸ್ಟು ಸಬ್ಬಕ್ಕಿ ಮತ್ತು ಅವಲಕ್ಕಿ ರುಬ್ಕೊಬೇಕು. ಇದನ್ನು ಅಷ್ಟೇ ಫುಲ್ ಸ್ಮೂತ್ ಪೇಸ್ಟಾಗಿ ರುಬ್ಕೊಬೇಕು. ಲಾಸ್ಟ್ನಲ್ಲಿ ನಾವು ಅಕ್ಕಿ ರುಬ್ಕೊಬೇಕು. ಅಕ್ಕಿನ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ಒಂದು ನೈಂಟಿ ಪರ್ಸೆಂಟ್ ಸ್ಮೂತಾಗಿರಲಿ, ಒಂದು ಚೂರು ಮಾತ್ರ ತರಿಯಾಗಿರೋಂಗೆ ರುಬ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ರಫ್ ಆಗಿರಬೇಕು. ರುಬ್ಬಿದ್ದನ್ನೆಲ್ಲ ಈ ಥರ ಒಂದು ಬಟ್ಲಿಗೆ ಹಾಕೊಂಡ್ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಕೈನಲ್ಲೇ. ಈ ಮಿಕ್ಸ್ ಮಾಡೋ ಪ್ರೊಸೀಜರ್ ತುಂಬ ಇಂಪಾರ್ಟೆಂಟು. ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ರುಬ್ಬಿರೋ ಎಲ್ಲ ಐಟಮು ಚೆನ್ನಾಗಿ ಹೊಂದ್ಕೋಬೇಕು, ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಬ್ಯಾಟರ್ನ ನಾವು ಓವರ್ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ನೆಕ್ಸ್ಟ್ ಮಾರ್ನಿಂಗ್ ಇಡ್ಲಿ ಹಿಟ್ಟು ಈ ಥರ ರೆಡಿ ಇರುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಮಾತ್ರ ತೊಗೊಂಡು ಅದಕ್ಕೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇಡ್ಲಿ ತಟ್ಟೆ ತೊಗೊಂಡು ಅದರಲ್ಲಿ ಈ ಥರ ಬಾಳೆ ಎಲೆ ಹಾಕ್ಕೊಬೋದು, ಇಲ್ಲ ಅಂತ ಅಂದರೆ ಬಟರ್ ಪೇಪರ್ ಹಾಕ್ಕೊಳ್ಳಿ. ಎರಡೂ ಇಲ್ಲ ಅಂತ ಅಂದರೆ ತುಪ್ಪನ ನೀಟಾಗಿ ಎಲ್ಲ ಕಡೆ ಸವರ್ಕೊಳ್ಳಿ ಸಾಕು. ನಾನೀಗ ಬಾಳೆ ಎಲೆ ಮೇಲೆ ತುಪ್ಪನ ಸ್ವಲ್ಪ ಸವರ್ಕೊತೀನಿ, ಚೆನ್ನಾಗೆ ಈಸಿ ಆಗುತ್ತೆ ತೆಗೆಯೋದಕ್ಕೆ ಅಂತ. ಬಾಳೆ ಎಲೆನಲ್ಲಿ ಹಾಕ್ಕೊಂಡ್ರೆ ಟೇಸ್ಟು ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಮತ್ತು ತೆಗೆಯೋದಕ್ಕೂ ಈಸಿಯಾಗಿ ಬರುತ್ತೆ.
ಈಗ ನಾನು ಇಡ್ಲಿ ಹಿಟ್ಟನ್ನ ತಟ್ಟೆ ಒಳಗಡೆ ಹಾಕೋತಾ ಇದ್ದೀನಿ. ತಟ್ಟೆನಲ್ಲಿ ಅರ್ಧ ಆಗೋಷ್ಟು ಮಾತ್ರ ಹಿಟ್ಟು ಹಾಕ್ಕೊಳ್ಳಿ, ತುಂಬ ಫಿಲ್ ಮಾಡಬೇಡಿ, ಜಾಸ್ತಿ ಉಬ್ಬಿಡುತ್ತೆ. ನೋಡಿ, ಈ ಥರ ಅರ್ಧ ಅರ್ಧ ಮಾತ್ರ ಫಿಲ್ ಮಾಡಿಟ್ಕೊಳ್ಳಿ. ನೆಕ್ಸ್ಟು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ತಗೊಂಡು ಎಲ್ಲ ಇಡ್ಲಿ ತಟ್ಟೆಗಳನ್ನು ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ. ಇಡ್ಲಿ ಹಿಟ್ಟನ್ನ ಈ ಥರ ತಟ್ಟೆಗೆ ಹಾಕ್ಕೊಂಡು ನಾವು ರೆಡಿ ಮಾಡ್ಕೊಳ್ಳೋ ಟೈಮ್ನಲ್ಲೇ ಇಡ್ಲಿ ಸ್ಟೀಮ್ ಮಾಡೋ ಪಾತ್ರೆ ಒಳಗಡೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಸ್ವಲ್ಪ ಕುದಿಯೋವರೆಗೂ ಬರಬೇಕು, ಆ ಥರ ರೆಡಿ ಮಾಡಿ ಇಟ್ಕೊಬೇಕು. ನೋಡಿ, ಈ ಥರ ನೀರು ಒಂದು ಸ್ವಲ್ಪ ಕುದೀತಾ ಇರಬೇಕು, ಆವಾಗ ನಾವು ತಟ್ಟೆ ಇಡ್ಲಿ ಸ್ಟ್ಯಾಂಡ್ನ ಒಳಗಡೆ ಇಡಬೇಕು. ಈಗ ಮುಚ್ಚಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದು ಸ್ಟೀಮ್ ಆಗೋದಕ್ಕೆ ಬಿಟ್ಬಿಡಿ. ಪದೇ ಪದೇ ತೆಗೆದು ನೋಡೋದೆಲ್ಲ ಮಾಡಬಾರ್ದು. ಇಪ್ಪತ್ತು ನಿಮಿಷ ಆದಮೇಲೆ ನೋಡಿ ಈ ಥರ ಬಂದಿರುತ್ತೆ. ನಿಮಗೆ ಆಗಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಮೇಲ್ಗಡೆ ಒಂದ್ಸಲಿ ಟಚ್ ಮಾಡಿ ನೋಡಿದ್ರೆ ಅದು ಕೈಗೆ ಅಂಟಬಾರ್ದು, ಆವಾಗ ಇಡ್ಲಿ ಆಗಿದೆ ಅಂತ ಅರ್ಥ. ಇಪ್ಪತ್ತು ನಿಮಿಷ ಸ್ಟೀಮ್ ಆದಮೇಲೂ ಒಂದು ಐದು ನಿಮಿಷ ಬಿಟ್ಬಿಟ್ಟು ತೆಗೆದ್ರೆ ಈಸಿಯಾಗಿ ಡಿಮೋಲ್ಡ್ ಮಾಡ್ಬೋದು ಇಡ್ಲಿನ. ತಕ್ಷಣ ತೆಗೆದ್ರೆ ಒಂದು ಸ್ವಲ್ಪ ಅಂಟದಂಗೆ ಆಗುತ್ತೆ. ನಾನು ತಟ್ಟೆ ಒಳಗಡೆ ಬಾಳೆ ಎಲೆ ಹಾಕ್ಕೊಂಡಿರೋದ್ರಿಂದ ಈ ಥರ ಸೈಡ್ಸ್ ಬಿಡಿಸ್ಕೊಂಡ್ರೆ ಸಾಕು, ಈಸಿಯಾಗಿ ಉಲ್ಟಾ ಮಾಡ್ಕೊಂಡ್ರೆ ಇಡ್ಲಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಸಾಫ್ಟಾಗಿ ನೋಡಿ, ಹೆಂಗೆ ಮಡ್ಚಿದ್ರೂ ಏನೂ ಆಗ್ತಾಯಿಲ್ಲ, ಮುರ್ಕೊತಾ ಇಲ್ಲ, ಅಷ್ಟು ಸಾಫ್ಟಾಗಿ ಫ್ಲಫಿಯಾಗಿ ಬಂದಿದೆ. ನೋಡೋಕ್ಕೆ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಟೆಕ್ಸ್ಚರುನು. ಬಾಳೆ ಎಲೆ ಯೂಸ್ ಮಾಡಿಕೊಂಡು ಡಿಮೋಲ್ಡ್ ಮಾಡೋದು ಆ್ಯಕ್ಚುಲಿ ತುಂಬ ಖುಷಿ ಅನಿಸುತ್ತೆ. ನಿಮಗೂ ಬಾಳೆ ಎಲೆ ಸಿಕ್ಕಿದ್ರೆ ನೀವು ಆ ಥರನೇ ಟ್ರೈ ಮಾಡಿ. ಎಲ್ಲ ತಟ್ಟೆ ಇಡ್ಲಿನೂ ಈ ಥರ ಡಿಮೋಲ್ಡ್ ಮಾಡ್ಕೊಂಡಿದ್ದೀನಿ. ಬ್ಯಾಂಗ್ಳೂರ್ ಹೋಟೆಲ್ನಲ್ಲೆಲ್ಲ ಪುಡಿ ಇಡ್ಲಿ ಅಂತ ಅಂದರೆ ತುಂಬ ಫೇಮಸ್. ಹಾಗೆ ಈ ತಟ್ಟೆ ಇಡ್ಲಿಗೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಚಟ್ನಿ ಪುಡಿ ಮೇಲ್ಗಡೆ ಉದುರಿಸ್ಕೊಂಡ್ರೆ ಸೇಮ್ ಹೋಟೆಲ್ನಲ್ಲಿ ತಿಂದಷ್ಟು ಟೇಸ್ಟೇ ನಿಮಗೂ ಮನೆಯಲ್ಲೇ ಕೊಡುತ್ತೆ. ಸೂಪರಾಗಿರೋ ಈ ಇಡ್ಲಿ ರೆಸಿಪಿ ಹೇಳ್ಕೊಟ್ಟಿದ್ದೀನಿ. ಈಗ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿವತ್ತು ಕಡಲೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇಡ್ಲಿಗೆ ಕಡಲೆಕಾಯಿ ಚಟ್ನಿ ಮಾಡ್ಕೊಬೇಕಾದ್ರೆ ಒಂದು ಸ್ವಲ್ಪ ಕಾಯಿ ಯೂಸ್ ಮಾಡಬೇಕು. ಇಲ್ಲಿ ನಾನು ಒಂದು ಬಟ್ಲಷ್ಟು ಕಡಲೆಕಾಯಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಒಂದು ಹತ್ತು ಕಾಳಷ್ಟು ಮೆಣಸು, ಮತ್ತು ಒಂದು ಸಣ್ಣ ಬಟ್ಲಷ್ಟು ಕಾಯಿ ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಲೋ ಫ್ಲೇಮ್ನಲ್ಲಿ ಒಂದು ಮೂರು ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಈ ಡ್ರೈ ಫ್ರೈ ಮಾಡ್ಕೊಂಡಿರೋ ಎಲ್ಲ ವಸ್ತುನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಒಂದು ಇಂಚಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಮತ್ತು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕು.
ಫುಲ್ಲು ಸ್ಮೂತ್ ಪೇಸ್ಟ್ ಆಗಬೇಕು, ಆ ಥರ ರುಬ್ಕೊಳ್ಳಿ. ಒಂದು ಸ್ವಲ್ಪ ರುಬ್ಬಿದ ಮೇಲೆ ಈ ಥರ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಒಂಚೂರು ನೀರು ಹಾಕ್ಕೊಂಡ್ಬಿಟ್ಟು ತಿರ್ಗಾ ರುಬ್ಕೊಳ್ಳಿ. ಇಡ್ಲಿಗೆ ಒಂದು ಸ್ವಲ್ಪ ತೆಳ್ಳಗೆ ಚಟ್ನಿ ಮಾಡ್ಕೊಬೇಕು, ಆದ್ದರಿಂದ ನೋಡಿ ಈ ಥರ ಇಷ್ಟಾದರೂ ಸಾಕು. ಈಗ ಚಟ್ನಿನೂ ರೆಡಿ ಇದೆ. ನೋಡಿ ಎಷ್ಟು ಸುಲಭವಾಗಿ ನಾವು ಈ ಇಡ್ಲಿ ಚಟ್ನಿನ ಮನೆಯಲ್ಲೇ ಮಾಡ್ಕೊಬೋದು. ಟ್ರೈ ಮಾಡಿ, ಮಿಸ್ ಮಾಡಬೇಡಿ, ಅಷ್ಟು ಒಳ್ಳೆ ರೆಸಿಪಿ ಇದು. ಯಾರ್ಯಾರು ಇನ್ನೂ ನನ್ನ ಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಮತ್ತು ಪ್ಲೀಸ್ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಹೇಗಿತ್ತು ಅಂತಲೂ ನನಗೆ ತಿಳಿಸಿ.
Thank you for watching. Bye.
Subscribe to Simply Jyothi Gowda.